ಬೆಳಗಾಂನಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಿ ಬೆಲೆ ಏರಿಕೆಯಿಂದ ಆಗ್ತಾರಂಥ ಜನ ಎಲ್ಲೇ ಜನಗಳಿಗೆ ತೊಂದರೆ ಆಗ್ತಾ ಜಾಗೃತಿ ಮೂಡಿಸಲು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ನಾನು ಮುಖ್ಯಮಂತ್ರಿಗಳು ಸಚಿವಾಲಯ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇದು ಮಾಡಬೇಕು ಅಂತ ಹೇಳಿ ಘೋಷಣೆಯನ್ನು ಕೊಟ್ಟಿದ್ದೇವೆ ಹೋರಾಟ ಕೇಂದ್ರ ಸರ್ಕಾರದ ಮೇಲೆ ಇರಬೇಕು ಅವ್ರ ಪಾರ್ಟಿಯ ಮೇಲೆ ಯಾಕೆಂದ್ರೆ ಆ ಬೆಲೆ ಏರಿಕೆಯಿಂದಲೇ ಇವತ್ತು ಎಲ್ಲ ಬೆಲೆ ಏರಿಕೆ ಆಗಿರೋದು ಅವ್ರ ಮಾಡುವಂತ ಬೆಲೆ ಏರಿಕೆ ಅವ್ರ ಅವ್ರ ಮೇಲೆ ವ್ಯಕ್ತಪಡಿಸಬೇಕು ಅಂತ ಹೇಳಿ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ ಸರ್ ಮಂಗಳ ಸೂತ್ರ ವಿಚಾರದಲ್ಲಿ ಬಿಜೆಪಿ ನಿಮ್ಮ ಮೇಲೆ ಆರೋಪ ಮಾಡಿತ್ತು ಈಗ ರೈಲ್ವೆ ಇಲ್ವಾ ಇಲ್ಲ ಶನಿವಾರ ಮಂಗಳ ಸೂತ್ರ ಏನು ಹಾಕಂಗಿಲ್ಲ ಅಂತ ನಾವು ಹೇಳ್ತಾ ಇದೀವಲ್ಲ ಧಾರ್ಮಿಕವಾಗಿ ಮಂಗಳಸೂತ್ರ ಇರ್ಬೋದು ಜನವಾರ ಇರ್ಬೋದು ಅದನ್ನ ಚೆಕ್ ಮಾಡ್ಕೊಳ್ಳಿ ಆ ಸಂಪ್ರದಾಯ ಧರ್ಮದಲ್ಲಿ ಇರೋಂಥದನ್ನೆಲ್ಲ ತಗಿಯಂಥದ್ದು ಸರಿಯಿಲ್ಲ ಅವರು ಹೇಳೋದು ಒಂದು ಅವ್ರ ಮುಖವಾಡನೇ ಬೇರೆ ಬಿ ಜೆ ಅವರ ಮುಖವಾಡನೇ ಬೇರೆ ಮಾತಾಡೋದು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಯಾವುದೇ ಆದಂಥ ಧಾರ್ಮಿಕವಾದಂಥ ಕೆಲವು ವಿಚಾರಗಳು ಈಗ ಕಿವಿಯಲ್ಲಿ ಓಲೆ ಇರ್ತದೆ ಮೂಗ್ಗುತ್ತಿ ಇರ್ತದೆ ಇರ್ತದೆ ತಾನಿ ಇರ್ತದೆ ಮಂಗಳ ಕೂತ್ರ ಇರ್ತದೆ ಮಜ್ಜನವಾರ ಇರ್ತದೆ ಉಡಿದಾರ ಇರ್ತದೆ ಚೆಕ್ ಮಾಡಿ ಚೆಕ್ ಮಾಡೋದು ತಪ್ಪಲ್ಲ ಹಿಂದೆ ಕೆಲವು ಘಟನೆಗಳು ಈ ಸ್ಮಾಲ್ ಡಿವೈಸ್ನ ಟಿವಿಗೆ ಹಾಕೊಂಡಿರ್ತಾರೆ ಅನ್ನೋದೆಲ್ಲ ಕೂಡ ಕೆಲವಿದೆ ಅದು ಇದು ಸರಿ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಇದನ್ನು ವಾಪಸ್ ತಗೋಬೇಕು ಈ ಧರ್ಮದ ಆಚರಣೆ ವಿಚಾರದಲ್ಲಿ ಏನು ಇದನ್ನ ಜನವಾರ ತೆಗೀರಿ ಅಂತ ಹೇಳ್ತಾ ಇದ್ದಾರೆ ಇದನ್ನ ಜನನೇ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು ಇದನ್ನ ಕೈ ಬಿಡಬೇಕು ಅಂತೇಳಿ ಗೊತ್ತಾಗಿದೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ